ಕೆಲಸ ಮಾಡಿದ್ದಾಗಿರ್ಬಹುದು, ಯಾವುದೇ ಒಂದು ಕಾರ್ಯ ಆಗಿರ್ಬೋದು, ಮಾಧ್ಯಮದವ್ರ ಕೆಲಸ ಇರ್ತೈತಿ. ಇಂಥ ಒಂದು ಸ್ಥಾನದೊಳಗೆ ಏನಾದ್ರೂ ಕೆಲಸ ಆಗೈತಿ, ಅದಕ್ಕೆ ಹೊರಗೆ ಗೊತ್ತಾಗಬೇಕಂದ್ರ ಮಾಧ್ಯಮದವ್ರ ಕೆಲಸ ಬಹಳ ಮುಖ್ಯವಾಗಿರ್ತೈತಿ. ಅಂತ ಒಂದು ಪ್ರಯತ್ನವನ್ನು ಜೆ ಎಸ್ ಎಸ್ ಒಂದು ಮಾಧ್ಯಮದವ್ರು ಮಾಡ್ತಾರಂದ್ರ ಅವರಿಗೆ ಒಂದು ನಾವು ಹೆಮ್ಮೆ ಪಡುವಂತ ವಿಷಯ. ಅಂತ ಒಂದು ಮಾಧ್ಯಮ ಸಂಪರ್ಕದಾರರಿಗೂ ಶ್ರೀಮಠದ ಪರವಾಗಿ ಹಾಗೂ ಈ ಜಾತ್ರಾ ಕಮಿಟಿಯ ಪರವಾಗಿ ಅವರಿಗೆ ತುಂಬಾ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ, ಅಭಿನಂದನೆಗಳು. ಅದೇ ತೆರನಾಗಿ ಸಾಯಿಬೋರ್ಡ್ ತೀರ್ಥಪ್ಪ ಹದರಿ ಇವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಂತ ವೇದಿಕೆ ಮೇಲೆ ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೋದೆ. ಅವರಿಗೆ ಜಾತ್ರೆ ಕಮಿಟಿ ಹಾಗೂ ಈ ಭಾರ ಎತ್ತುವ ಕಮಿಟಿ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇದರಿಂದ ಒಳಗಿನವರದಿರಿ, ಇನ್ನು ನಿಮ್ಮ ಸಾಧನೆ ಹಾಗೂ ನಿಮ್ಮ ವೈಯಕ್ತಿಕ ವರ್ಚಸ್ಸು, ನಿಮ್ಮ ದೇಹದಾರ್ಢ್ಯತೆಯನ್ನು ಬೆಳೆಸಿಕೊಳ್ಳುವಂತ ಕಾಲಾವಕಾಶ ಸಾಕಷ್ಟಿದೆ. ಯಾಕಂದ್ರೆ ಸಮಯ ಹೋದರೆ ಬರುವುದಿಲ್ಲ, ಆ ಸಮಯ ನಿಮಗೆ ಸಾಕಷ್ಟು ಮುಂದಿದೆ. ಯಾವುದೇ ಅನ್ಯಾಯದ ಹಾಗೆ ಒಳ ಒಪ್ಪಂದದ ಹಾಗೆ ಯಾವುದು ಮಾಡಬೇಡ್ರಿ. ನಿಮ್ಮ ಸ್ಪರ್ಧೆ ಹೆಂಗಿರ್ಬೇಕಂದ್ರೆ ನಿಷ್ಕಲವಾಗಿರ್ಬೇಕು, ಎಲ್ಲರಿಗೆ ತೋರ್ಪಡಿಸುವ ಹಾಗೆ ಇರಬೇಕು. ಅಂತ ಒಂದು ದಿಟ್ಟ ನಿರ್ಧಾರದಿಂದ ನೀವು ಎತ್ತಿ ತೋರಿಸಿದ್ದೆ ಆದರೆ ಇಲ್ಲಿ ಕುಂತಂತ ಜನರಿಗೆ ಏನಾಗ್ತೈತಿ, ಸ್ಪರ್ಧಾಳುಗಳ ಮೇಲೆ ಏನಾಗ್ತೈತಿ, ಒಂದು ವಿಶ್ವಾಸ ಮೂಡ್ತೈತಿ. ಯಾಕಂದ್ರೆ ಈಗ ಕುರ್ಚಿ ಕುಸ್ತಿಗಳು ನಡಿಬೇಕಂದ್ರೆ ಸಾಕಷ್ಟು ಮಿಳಪ್ ಕುಸ್ತಿಗಳು ಆಗ್ತಿರ್ತಾವು. ಇವತ್ತು ನೀವು ಇಲ್ಲಿ ಸಾಕಷ್ಟು ಇನ್ನೀಗ ಒಬ್ರು ಬಂದಿದ್ರೆ ಅವರಿಗೆ ಎಪ್ಪತ್ತ್ ಮೂರು ಕೆಜಿ ಇದ್ದವ ಅವ. ನೀವಿಲ್ಲದಂತ ಇಲ್ಲಿ ಇರುವಂತ ಸ್ಪರ್ಧಾಳುಗಳಿಗಿಂತ ಕಡಿಮೆ ವಯಸ್ಸಿತ್ತು, ಆದ್ರೆ ಅದಕ್ಕೆ ಅವಕಾಶ ಕೊಡ್ಲಿಲ್ಲ. ಅವ ರಾಜ್ಯ ಮಟ್ಟದ ಒಂದು ಕುಸ್ತಿಪಟು, ರಾಷ್ಟ್ರ ರಾಜ್ಯ ಮಟ್ಟದ ಪ್ರಶಸ್ತಿ ಪಡೆದಿರ್ತಕ್ಕಂಥ ಕುಸ್ತಿಪಟು. ನಾನು ಈ ಚೀಲನೂ ಎತ್ತೀನ್ರಿ, ಈ ಕಲ್ಲನ್ನು ಎತ್ತೀನಿ ಅಂದ್ರೆ ನಿನಗೆ ಅವಕಾಶ ಇಲ್ಲಪ್ಪ ಅಂತ ಹೇಳ್ದೆವು. ಯಾಕಂದ್ರೆ ನಿಮಗ ಅನ್ಯಾಯ ಆಗಬಾರ್ದು. ನಾವು ಕೆಜಿ ಅಂತ ಹಾಕಿ ಅಂದ್ರೆ ಕೆಜಿ ಒಳಗಿನವ್ರನ್ನೇ ಮಾಡ್ಬೇಕು, ಕಡಿಮೆ ಇರೋರು ಎತ್ತರಿ, ಆದ್ರೆ ಹೆಚ್ಚಿನವ್ರಿಗೆ ಅವಕಾಶ ಕೊಡೋದಿಲ್ಲ. ಅದಕ್ಕಾಗಿ ನೀವೆಲ್ಲರೂ ಯುವಕರದಿರಿ, ಒಂದು ಒಂದ ಸರಿಯಾದ ನಿರ್ಧಾರವನ್ನು ತೆಗೆದುಕೊಂಡು ಎಲ್ಲ ನೋಡುಗರಿಗೆ ಒಂದು ಆಕರ್ಷಣೆ ಆಗುವಂತ ಒಂದು ಪ್ರದರ್ಶನವನ್ನು ಕೊಡ್ತೀರಂತ ನಮ್ಮೆಲ್ಲಾ ಕಮಿಟಿಯ ಪರವಾಗಿ ನಿಮ್ಮೆಲ್ಲಾ ಸ್ಪರ್ಧಾಳುಗಳಿಗೆ ಸ್ವಾಗತವನ್ನು ಕೋರುತ್ತಾ ಈ ಪೂಜೆಯೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ.
ಇನ್ನು ಈಗ ಮೊದಲನೇದಾಗಿ ಸಂಕ್ರಾಂತಿ ಕಲ್ಲ ಎತ್ತುವ ಸ್ಪರ್ಧಿ ಕಿರಣ್ ಚವ್ಹಾಣ್ ಎತ್ತಲಿದ್ದಾನೆ. ಅದಕ್ಕಾಗಿ ಎಲ್ಲ ಭಕ್ತಾದಿಗಳು ನೋಡಿ ಕಣ್ಣು ತುಂಬಿಸ್ಕೊಳ್ಳೋಣ ಅಂತ ಹೇಳಿ ಪ್ರಾರಂಭ ಮಾಡುತ್ತೇವೆ. ಆದ್ರೆ ಹಾ ಇದು ಅಪ್ಪಾಜಿಯವರು ಸ್ಟಾರ್ಟ್ ಮಾಡೋದು. ಹಾ ಆಯ್ತಪ್ಪ. ಈಗ ಆ ಆ ಹುಡುಗರಿಗೆ ಒಂದ್ ಸ್ವಲ್ಪ ಆ ಹುಡುಗರಿಗೆ ಹೊರಗೆ ಸ್ವಲ್ಪ. ಶ್ರೀ ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ, ಶ್ರೀ ಶಿವಕುಮಾರೇಶ್ವರ ಮಹಾರಾಜ್ ಕಿ ಜೈ.
ಮುಂದಿನ ತಯಾರಿ ಹನುಮಂತ ಮಣೂರ್ ಇರ್ಬೇಕು. ಮುಂದಿನ ತಯಾರಿ ಇಲ್ಲ. ಏ ಹಾರಿ ಅಂಕತನ ಸೈಡ್ ತೆಗಿ, ಹಾರಿ ಸೈಡ್ ತೆಗಿ, ಏಪೆ ಹಾರಿ ಸೈಡ್ ತೆಗಿ ಅಂಕತನ. ಅವನ ವಯಸ್ಸು ಕಿರಣ ಅರವತ್ತು, ಅವನ ಕೆಜಿ ವಯ ಹದಿನೇಳನೇ ವಯಸ್ಸಿನ ಯುವಕ.
ಈ ಈಗ ಭಾರ ಎತ್ತುವಂತ ಯುವಕನ ವಯಸ್ಸು ಹದಿನೇಳು, ಹದಿನೇಳು ವರ್ಷದ ಯುವಕ, ತೂಕ ಅರವತ್ತು ಕೆಜಿ, ತೂಕ ಅರವತ್ತು ಕೆಜಿ, ಹದಿನೇಳು ವರ್ಷದ ಯುವಕ. ಜತ್ ತಾಲೂಕು ಪಾಂಡಿಚೇರಿ, ಐವತ್ತು ಕೆಜಿ ಬಾರು ಎತ್ತಿದ್ದಾನೆ. ಆತನ ವಯಸ್ಸು ಕೇವಲ ಹದಿನೇಳು. ಅದಕ್ಕಾಗಿ ಸ್ಪರ್ಧಾಳುಗಳೇ, ನಿಮ್ಮ ಇನ್ನೂ ಸಮಯ ಮುಂದಿದೆ, ದಯವಿಟ್ಟು ನಿಮ್ಮ ಶಕ್ತಿ ಪ್ರದರ್ಶನ ನಿಶ್ಚಲವಾಗಿ ಎಲ್ಲರಿಗೆ ಪ್ರದರ್ಶನ ಆಗಬೇಕು. ಐವತ್ತು ಐದು ಕೆಜಿಯ ಒಂದು ಭಾರವನ್ನು ಎತ್ತಲು ಪಾಂಡಿಚೇರಿ ಜತ್ ತಾಲೂಕಿನ ಪಾಂಡಿಚೇರಿ.
ಈ ಒಂದು ಕಾರ್ಯಕ್ರಮವನ್ನು ನೋಡಿ ನಮ್ಮ ಊರಿನ ಯುವಕರು ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲತ್ತೇಳಿ ಪ್ರೋತ್ಸಾಹ ತುಂಬಲಕತ್ತೀವಿ. ಬರೇ ಒಂದ್ ಯಾವುದಕ್ಕೂ ಭಾಗಿಯಾಗದೇನೆ ಒಂದು ಇಂಥ ಒಂದು ಉತ್ಸುಕತೆಯಲ್ಲಿ ಭಾಗಾಗಿ ಮುಂದಿನ ವರ್ಷ ಆದ್ರೂ ನಮ್ಮ ಊರಿನ ಯುವಕರು ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿ ಅಂತೇಳಿ ಆಶಿಸುತ್ತಾ ಆ ಸಿದ್ಧಾರೂಢ ಭಗವಂತನು ನಿಮ್ಮ ಮೇಲೆ ಆಶೀರ್ವಾದ ಮಾಡ್ಲಿ ಅಂತ ಕೇಳ್ತೇನೆ.
ಈಗ ಎತ್ತುವಂತ ಕಲ್ಲು ಐವತ್ತೆಂಟು ಕಿಲೋ. ಅವನ ವಯಸ್ಸಿಗೆ ಅವನಿಗೆ ನಾವು ಎಷ್ಟು ಹೊಗಳಿದ್ರು ಕಮ್ಮಿನೇ. ಯಾಕಂದ್ರೆ ಹದಿನೇಳು ವರ್ಷದ ಯುವಕವ, ಹದಿನೇಳನೇ ವರ್ಷದ ಯುವಕ. ಇಂತ ಒಂದು ಯುವಕರಿಗೆ ಪ್ರೋತ್ಸಾಹ ಕೊಡಬೇಕು ಮತ್ತು ಆ ಭಗವಂತನ ಆಶೀರ್ವಾದ ಸದಾ ಇರಬೇಕು. ಈಗ ಎತ್ತಿದ ಕಲ್ಲು ಅರವತ್ತು ಕೆಜಿ, ಅರವತ್ತು ಕೆಜಿ ಕಲ್ಲ. ಇರ್ಲಿ ಇಲ್ಲ, ಅವ್ರಿಗೆ ಎಲ್ಲಿ ಅನುಕೂಲ ಆಗ್ತದೆ ಅಲ್ಲಿ ಹಾಕೊಳ್ಳಿ. ಅದಕ್ಕಾಗಿ ಇದು ಯಾವುದೇ ಗ್ರಾಮೀಣ ಮಕ್ಕಳಿಗೆ ಇಂಥ ಪ್ರೋತ್ಸಾಹ ಯಾಕೆ ಕೊಡ್ತಾರೆ ಹಿರಿಯರು ಅಂದ್ರ, ಮಕ್ಕಳು ಅಂತಿದಕ್ಕ ಹಾಳಾಗೋ ಬದಲಿ ಇಂಥದಕ್ಕ ಇಂಥ ಯಶಸ್ಸಿನ ದಾರಿಯಲ್ಲಿ ನಡಿಬೇಕಂತ ಹೇಳಿ ಇದು ಪ್ರೋತ್ಸಾಹ ಕೊಡುವ ಸಲುವಾಗಿ ನಮ್ಮ ಊರಿನ ಎಲ್ಲಾ ಯುವಕರಲ್ಲಿ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ಈಗ ಎತ್ತುವಂತ ಕಲ್ಲ ಅರವತ್ತೈದು ಕೆಜಿ ಕಲ್ಲು ಇದು, ಅಂದ್ರೆ ಆರೂವರೆ ಮಣನ, ಆರೂವರೆ ಮಣದ ಕಲ್ಲ ಇದು. ಅರವತ್ತೈದು ಕೆಜಿ, ಎಷ್ಟು ಕೆಜಿ? ಅರವತ್ತೈದು ಕೆಜಿ, ಅರವತ್ತೈದು ಕೆಜಿ.
ಬಹಳ ದೊಡ್ಡದು. ಅವನು ಈಗ ಎಸ್ ಎಸ್ ಎಲ್ ಸಿ ಮುಗಿಸಿ ಫಸ್ಟ್ ಇಯರ್ ಲೆಕ್ಕ ಅವ, ಫಸ್ಟ್ ಇಯರ್ ವಿದ್ಯಾರ್ಥಿ ಅವ, ಮೊದಲನೇ ವರ್ಷದ ವಿದ್ಯಾರ್ಥಿ ಅವ. ಎಸ್ ಎಸ್ ಎಲ್ ಸಿ ಮುಗಿಸಿ ಫಸ್ಟ್ ಇಯರ್ ದನವ ಈಗ. ಹಾ, ಮುಂದಿನ ತಯಾರಿ ಹನುಮಂತ ಮಣೂರ, ಮಟ್ಟಿ ಮಣೂರ. ಇರ್ಲಿ ಇರ್ಲಿ, ಆರಾಮ್ ಮಾಡು. ಈ ಭಾರ ಎತ್ತುವವರಿಗೆ ಒಂದ್ ಸ್ವಲ್ಪ ಪ್ರೇಕ್ಷಕರು ತಾಳಿಯೊಂದಿಗೆ ಹುರುಪು ತುಂಬಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಅವರಿಗೆ ಒಂದು ಉತ್ಸಾಹ ತುಂಬುವಂತ ಕೆಲಸ ಆಗ್ಬೇಕು.
ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿ ಗೆದ್ದಂತ ಪ್ರಥಮ ಬಹುಮಾನವಾಗಿ ಶ್ರೀ ಬಸವರಾಜ ಶಿವಬಸಪ್ಪ ಔಜಿ, ಕ್ಷೇತ್ರ ಅಭಿವೃದ್ಧಿ ಅಧಿಕಾರಿಗಳು, ಕೆನರಾ ಬ್ಯಾಂಕ್ ದೇವರಿಪುರಿಗೆ ಇವರು ಪ್ರಥಮ ಬಹುಮಾನವನ್ನು ಕೊಟ್ಟಿರ್ತಾರೆ. ಅದೇ ತರನಾಗಿ ದ್ವಿತೀಯ ಬಹುಮಾನವಾಗಿ ಶ್ರೀ ಹನುಮಂತರಾಯ ಸಿದ್ದರಾಯಗೌಡ ಬಿರಾದರ್, ಗ್ರಾಮ ಪಂಚಾಯತಿ ಸದಸ್ಯರು ದ್ವಿತೀಯ ಬಹುಮಾನವನ್ನು ಕೊಟ್ಟಿರ್ತಾರೆ. ತೃತೀಯ ಬಹುಮಾನವನ್ನು ಶ್ರೀ ಶಿವತರು ಬಲವಂತರಾಯ್ ಶಿನ್ನೂರು, ಕಿರಾಣಿ ವ್ಯಾಪಾರಸ್ಥರು ಆ ಬಹುಮಾನ ಕೊಟ್ಟಿರ್ತಾರೆ. ಅಂತ ಒಂದು ಈಗ ಎಪ್ಪತ್ತು ಕೆಜಿ ಕಲ್ಲನ್ನು ಎತ್ತುತ್ತಾ ಇದ್ದಾರೆ. ಈಗ ಅರವತ್ತೆಂಟು ಕೆಜಿಯ ಕಲ್ಲನ್ನು ಎತ್ತಿ ಅತಿ ನೋಡುಗರಿಗೆ ಒಂದು ಉತ್ಸಾಹದಾಯಕವಾಗಿರ್ತಕ್ಕಂಥ ಹದಿನೇಳು ವರ್ಷದ ಬಾಲಕ ಈತ, ಅರವತ್ತು ಕೆಜಿ ಈತನ ಒಂದು ತೂಕ. ಅತಿ ಸುಂದರವಾಗಿರ್ತಕ್ಕಂಥ ಒಂದು ನೋಡುಗರಿಗೆ ಕಣ್ಣಿಗೆ ಇಂಪಾಗುವಂತ ಒಂದು ಸಂದೇಶ ನೀಡುವಂತ ಒಂದು ಸ್ಪರ್ಧೆಯನ್ನು ಕೊಟ್ಟಿರ್ತಕ್ಕಂಥ ಬಾಲಕ ಅಥಣಿ ತಾಲೂಕಿನ ಪಾಂಡಿಚೇರಿ, ಜತ್ ಜತ್ ತಾಲೂಕಿನ ಪಾಂಡಿಚೇರಿ ಹಳ್ಳಿಯ ಹಳ್ಳಿಯಲ್ಲಿ ಇರತಕ್ಕಂಥ ಒಂದು ಕೇವಲ ಹದಿನೇಳು ವರ್ಷದ ಬಾಲಕ ಯಾವುದೋ ಒಂದು ದಣಿ ಮನಸದೆ ಎಪ್ಪತ್ತನೇ ಎಪ್ಪತ್ತು ಕೆಜಿಯ ಕಲ್ಲನ್ನು ಎತ್ತಲು ಈಗ ಉತ್ಸಾಹಕನಾಗಿದ್ದಾನೆ. ಅಂತ ಒಂದು ಸ್ಪರ್ಧಾಳುಗಳು ಈತನಿಗೆ ಒಂದು ನೂರ ಒಂದು ನೂರು ರೂಪಾಯಿಗಳನ್ನು ರಮೇಶ್ ಪಾಟೀಲ್, ನಮ್ಮ ಮುಳಸಾವಳಿಗೆ ಒಂದು ಮನುಷ್ಯ, ಆದ್ರೆ ಇಲ್ಲಿ ಮುಳಸಾವಳಿಗೆ ಪೈಲ್ವಾನ್ ಅನ್ನೋದಿಲ್ಲ, ಇಡೀ ರಾಜ್ಯದ ತುಂಬಾ ರಾಷ್ಟ್ರದ ತುಂಬಾ ಆತ ಪೈಲ್ವಾನ್. ನಾವ್ ಮೊನ್ನೆ ಹೋಗಿದ್ದೇವ್ರಿ ಕೆನರಾ ಬ್ಯಾಂಕ್ನಾಗ, ಅಂದ್ರೆ ನಿಮ್ ಪೈಲ್ವಾನ್ ಬಂದ್ ಹೋಗ್ಯಾರಿ ಅಂದ್ರೆ ಯಾರ್ರೀ ಪೈಲ್ವಾನ್ ಅಂತ ಕೇಳಿದೇವ್ ನಾವು.
ರಮೇಶ್ ಪಾಟೀಲ್ ರೀ ಅಂತ ಹೇಳ್ತಂದ್ರು. ಇದಕ್ಕೆ ನಾವು ಇದು ಆಧ್ಯಾತ್ಮಿಕ ಪ್ರವಚನ, ಇಂಥ ಒಂದು ಕಾರ್ಯಕ್ರಮ ಬ್ಯಾಡ ಅಂತಂದ್ರ ಏ ಇಲ್ಲ ಮಾಡ್ಲೇಬೇಕ್ರಿ, ನೀವ್ ಏನಾರ ಮಾಡ್ರಿ ನಾ ಪೈಲ್ವಾನ್ಗಳಿಗೆ ಕರೆಸ್ತೀನಿ ಅಂತೇಳಿ ಹೋದ ಒಂದು ವರ್ಷ ಟ್ರಯಲ್ ಆಗಿ ಮಾಡಿದ್ದೇವೆ. ಈ ಸಾರಿ ಯಶಸ್ವಿ ಪೂರ್ವಕವಾಗಿ ಎರಡು ಸ್ಪರ್ಧೆಯನ್ನು ಆಯೋಜನೆ ಮಾಡಿರ್ತಕ್ಕಂತ ಸ್ವಲ್ಪದೊಳಗೆ ನಿರೀಕ್ಷೆ ಇದು ಆಯ್ತು, ಆದ್ರೆ ಪ್ರಯತ್ನ ಐತಿ. ಇನ್ನೂ ಎರಡು ಸಲ ನಿಮ್ಗೆ ಅವಕಾಶ ಐತಿ. ಒಬ್ಬನಿಗೆ ಮೂರು ಅವಕಾಶಗಳನ್ನು ಕೊಡುವಂತದ್ದು ಈ ಕಮಿಟಿಯವರು ಹೇಳ್ಯಾರ. ಸಾಕಷ್ಟು ಮಕ್ಕಳು ಕೇಳ್ತಾ ಇದ್ದಾವೆ ಬೇರೆ ಬೇರೆ ರೀತಿಯಾಗಿ. ಆದರೆ ಒಂದು ಭಾರ ಎತ್ತುದಂದ್ರೆ ಶಕ್ತಿ ಇದ್ದರೆ ಮಾತ್ರ. ಇಲ್ಲೆಲ್ಲ ಕೂತವ್ರು ಕೂತ್ಕೊಳ್ರಿ, ಹಿಂದಿನವ್ರು ನೋಡ್ರಿ, ಆ ಕಡೆ ಹೆಣ್ಮಕ್ಳದು ಕುಂತಾರ ಅವರು ನೋಡ್ಲಿ. ದಯವಿಟ್ಟು ಕುತ್ಕೊಳ್ರಿ, ಕಾಗದ ಐತಿ ಕುತ್ಕೊಳ್ರಿ, ಎಲ್ಲರೂ ನೋಡ್ಲಿ.
ಈಗ ಎರಡನೇ ಸ್ಪರ್ಧೆ ಹಿಂದ ಕಲ್ಲು ಎತ್ತಲಕ್ ಚಾಲು ಮಾಡ್ಬೇಕು. ಹ ಹನುಮಂತ ಮಣೂರ, ಏ ಸರಿ ಬೈ, ಏನ್ ಸರಿ ಹನುಮಂತ ಮಣೂರ ಎತ್ತು. ಈ ಒಂದು ವಿದ್ಯಾರ್ಥಿಗೆ ಎಷ್ಟು ಹೊಗಳಿದ್ರು ಕಮ್ಮಿನೇ. ಅವನು ಕಾಲೇಜು ಕಲಿತಾನ, ಇಂಥ ಒಂದು ಭಾರ ಎತ್ತುವ ಸ್ಪರ್ಧೆಯನ್ನು ಮಾಡ್ತಾ ಇದ್ದಾನಂದ್ರ ಅವನಿಗೆ ಪ್ರೋತ್ಸಾಹ ಮಾಡ್ಬೇಕು. ವಿದ್ಯಾದೊಂದಿಗೆ ಇಂಥ ಒಂದು ಸಾಧನೆಯನ್ನು ಮಾಡ್ತಾ ಇದ್ದಾನೆ, ಅವನಿಗೆ ಎಷ್ಟು ಹೊಗಳಿದ್ರು ಕಡಿಮೆನೆ. ನಮ್ಮ ಅದು ಜತ್ ತಾಲೂಕಿನ ಪಾಂಡಿಚೇರಿ ಎಂಬ ಹಳ್ಳಿಯಲ್ಲಿ ಬೆಳೆದವನು ಅವನು. ಅದಕ್ಕಾಗಿ ಅವನು ಎಷ್ಟು ಉತ್ಸುಕವಾಗಿ ಅದಾನ ಅನ್ನೋದು ಈ ನಮ್ಮ ಗ್ರಾಮದ ಜನರೆಲ್ಲರೂ ಅವನಿಗೆ ತಾಳಿ ಹೊಡೆಯುವುದರ ಮೂಲಕ ಪ್ರೋತ್ಸಾಹಿಸಿದ್ದಾರೆ, ಪ್ರೋತ್ಸಾಹಿಸುತ್ತಿದ್ದಾರೆ. ಅವನಿಗೆ ಇನ್ನೂ ಹೆಚ್ಚಿನ ಭಾರ ಎತ್ತುವಂತ ಅವಕಾಶ ಭಗವಂತ ಕಲಿಸಿ ಕಲ್ಪಿಸಿಕೊಳ್ಳಲಿ. ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟದಲ್ಲಿ ಬೆಳೆದು ಹೊರ ಹೊಮ್ಮಲಿ ಅಂತೇಳಿ ಆ ಸಿದ್ಧಾರೂಢನಲ್ಲಿ ಬೇಡಿಕೊಳ್ಳುತ್ತೇವೆ.
ಸನ್ಮುಖಪ್ಪ ಸಿದ್ದರಾಮಪ್ಪ ಗದ್ದಿಗೆ ಸಾಕಿನ ಹರ್ನಾಳ ಇವರಾದ್ರೂ ಈ ಸ್ಪರ್ಧಾಳುಗಳಿಗೆ ಒಂದು ನೂರು ರೂಪಾಯಿ ಕೊಟ್ಟಿರ್ತಾರೆ. ಪಾಂಡಿಚೇರಿ, ಮಹಾರಾಷ್ಟ್ರದ ಜತ್ ತಾಲೂಕಿನ ಪಾಂಡಿಚೇರಿ ಒಂದು ಸಣ್ಣ ಹಳ್ಳಿಯ ಒಬ್ಬ ಯುವಕ, ಗುಡ್ಡಾಪ ಗುಡ್ಡಾಪುರದ ಹತ್ತಿರ ಬರುವಂತ ಹಳ್ಳಿಯಲ್ಲಿ ಇರ್ತಕ್ಕಂತ ಯುವಕ. ಇನ್ನು ದಯವಿಟ್ಟು ಇನ್ನು ಇದಕ್ಕಿಂತ ಹೆಚ್ಚಿಗೆ ಇರಬಹುದು, ಆದ್ರೆ ಕಾಂಪಿಟೇಷನ್ ಅನ್ನೋದು ಬಹಳ, ಸ್ಪರ್ಧೆ ಅನ್ನೋದು ಬಹಳ ಐತಿ. ಈಗ ಎಪ್ಪತ್ತೆರಡು ಕೆಜಿಯ ಒಂದು ಕಲ್ಲನ್ನು ಎತ್ತುತ್ತಾ ಇದ್ದಾನೆ.
ಈಗ ಎರಡನೇ ಸ್ಪರ್ಧೆ ಹನುಮಂತ ಮಣೂರ್ ಇವರು ಎತ್ತುತ್ತಾ ಇದ್ದಾರೆ. ಹನುಮಂತ ಮಣೂರ್ ಇವರ ವಯಸ್ಸು ಇಪ್ಪತ್ತು. ಈತ ನಮ್ಮ ದೇವರಹಿಪ್ಪರಗಿ ತಾಲೂಕಿನ ಮಡ್ಡಿ ಮಣೂರು ಗ್ರಾಮದವರು. ಅದೇ ತೆರನಾಗಿ ಸ್ವಲ್ಪದರೊಳಗೆ ನಿರಾಶೆ ಆಯ್ತು, ಎದಿ ಹೊಡಿಬೇಡ್ರಿ, ಆರಾಮಾಗಿ ಎತ್ತರಿ. ಇನ್ನು ನಿಮಗೆ ಇನ್ನೂ ಎರಡು ಕಾಲ ಅವಕಾಶ ಅದ, ಮೂರು ಸಲ ಎತ್ತುವಂತ ಒಂದು ಐತೆ. ಈ ಕ್ರೀಡಾಪಟುವಿಗೆ, ಈ ಒಂದು ಸ್ಪರ್ಧಾಳುಗೆ ಸಾಯಿಗೌಡ ಮಲ್ಲಪ್ಪ ಬಿರಾದರ್ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಗೌಡಪ್ಪಣ್ಣರು ಒಂದು ನೂರು ರೂಪಾಯಿ ಕೊಟ್ಟಿರ್ತಾರೆ. ಅದೇ ತೆರನಾಗಿ ಮುಕ್ಕಣ್ಣ ಮಲ್ಲಪ್ಪ ಬಿರಾದರ್ ಪ್ರಗತಿಪರ ರೈತರು ಅವರು ಒಂದು ನೂರು ರೂಪಾಯಿ ಕೊಟ್ಟಿರ್ತಾರೆ ಆ ಕ್ರೀಡಾಪಟುವಿಗೆ. ಸಾಧನೆ ಯಾರು ಸೊತ್ತಲ್ಲ, ಸಾಧೆ ಸಾಧ ಸಾಧನೆ ಸಾಧಕನ ಸೊತ್ತು ಅನ್ನುವಲ್ಲಿ ಇಂಥ ಒಂದು ಸಣ್ಣ ಯುವಕರಲ್ಲಿ ನಾವು ನೋಡಬಹುದು. ಅದಕ್ಕಾಗಿ ಯಾರು ಎದುರಾಗ ಸಾಧನೆ ಮಾಡ್ತಾರಂತಿಲ್ಲ, ಒಟ್ಟಾರೆ ಸಾಧನೆ ಮಾಡ್ತಾರಲ್ಲ ಅದು ದೊಡ್ಡದು. ಈ ಸ್ಪರ್ಧೆಯಲ್ಲಿ ಕೇವಲ ಡೈರೆಕ್ಟ್ ಆಗಿ ಹೆಸರು ಬರ್ಸೋದು ಕೊಟ್ಟಿಲ್ಲ. ಯಾಕಂದ್ರೆ ಸ್ಪರ್ಧೆ ಮಾಡ್ಬೇಕಂದ್ರೆ ಒಂದು ನಾನು ಏನಾದ್ರೂ ಅಲ್ಲಿ ಕೊಟ್ಟಿನಿ ಅಂದ್ರೆ ಅದಕ್ಕೆ ಸ್ಪರ್ಧೆ ಕರೆಕ್ಟ್ ಆಗಿ ಮಾಡ್ಬೇಕನ್ನುವಂತ ಮನೋಭಾವ ಆ ಸ್ಪರ್ಧಾಳುವಿಗೆ ಬರ್ತದ ಅಂತ ಹೇಳಿ ಎರಡು ನೂರು ರೂಪಾಯಿಗಳ ಒಂದು ಪ್ರವೇಶ ಫೀ ಅನ್ನಿಟ್ಟೈತಿ. ಸ್ಪರ್ಧೆಯಲ್ಲಿ ಭಾಗವಹಿಸಿ ಸುಮ್ಮನೆ ಎತ್ತೋದಂದ್ರೆ ಟೈಮ್ ಪಾಸಿಗೆ ಅಂದಂಗ ಆಗಬಾರ್ದು. ಆತನ ಎತ್ತುವಂತ ಒಂದು ಶಕ್ತಿ ತೋರಿಸುವಂತ ಒಂದು ಸ್ಪರ್ಧೆ ಇರಲಿ. ಇನ್ನೂ ಒಂದು ಅವಕಾಶ ಐತಿ ಪಾಂಡಿಚೇರಿಯವರೇ, ಇನ್ನೂ ಒಮ್ಮೆ ನೀವು ಅವಕಾಶವನ್ನು ಪಡೆದುಕೊಳ್ಳ್ರಿ, ಎತ್ತಬಹುದು. ಸ್ವಲ್ಪ ರೆಸ್ಟ್ ತಗೊಳ್ರಿ, ಒಂದು ನಿಮಿಷ ದಮ್ ಬಂದಿರ್ತೈತಿ, ಏನು ವಿಚಾರ ಮಾಡಬೇಡ್ರಿ.
ಜತ್ ತಾಲೂಕಿನ ಪಾಂಡಿಚೇರಿ ಗ್ರಾಮದ ಕಿರಣ್ ಚವ್ಹಾಣ್, ಈತನ ವಯಸ್ಸು ಕೇವಲ ಹದಿನೇಳು. ಈತ ಎಪ್ಪತ್ತು ಕೆಜಿಯನ್ನು ಎತ್ತಿದ್ದಾನೆ. ಈಗ ಎಪ್ಪತ್ತೆರಡು ಕೆಜಿಯ ಒಂದು ಭಾರವನ್ನು ಎತ್ತಲು ಕೊನೆಯ ಅವಕಾಶ ಇದೆ ಅವರಿಗೆ. ಆ ಭಗವಂತ ಸಿದ್ಧಾರೂಢ ಆ ಶಕ್ತಿ ಕೊಡ್ಲಿ. ಸ್ಪರ್ಧೆ ಒಂದು ಕಾಂಪಿಟೇಷನ್ ಆಗ್ಲಿ, ನೋಡುಗರ ಒಂದು ಕಣ್ಣಿಗೆ ತೃಪ್ತಿದಾಯಕವಾಗಿರ್ತಕ್ಕಂಥ ಒಂದು ಭಾರ ಎತ್ತುವ ಸ್ಪರ್ಧೆ ಆಗಲಿ ಅನ್ನುವಂಥದ್ದು ನಮ್ಮ ಕಮಿಟಿಯ ಇಚ್ಛೆ. ಯಾಕಂದರೆ ಆತನ ವಯಸ್ಸು ಹದಿನೇಳು, ಸ್ನಾಯುಗಳ ಬಲ ಇನ್ನೂ ಕಡಿಮೆ ಇರ್ತೈತೆ. ಯಾಕಂದ್ರೆ ವಯಸ್ಸಿಗೆ ಅನುಗುಣವಾಗಿ ನರಗಳ ದೌರ್ಬಲ್ಯ ಕಡಿಮೆ ಇರ್ತೈತೆ. ಆದ್ರೂ ಎಪ್ಪತ್ತ ಎರಡನೇ ಕೆಜಿಯ ಒಂದು ಭಾರನ ಎತ್ತಿದ್ದಾನೆ. ಆತನಿಗೆ ಒಂದು ಶಕ್ತಿ ಅಗಾಧವಾದದ್ದು. ದಯವಿಟ್ಟು ಇಲ್ಲಿ ಕುಂತಂತ ಯುವಕರು ಕೂತ್ಕೊಳ್ರಿ, ಅಲ್ಲಿ ಹಿಂದೆ ಹೆಣ್ಮಕ್ಳದು ನಿಂತಾರ ನೋಡ್ತಾರೋ.
ಕುಂಡ್ರಿ. ರಗಡ್ ಜಾಗ ಅದಲ್ಲ, ಕೂತ್ರ ಕಾಣಿಸ್ತಾ. ಏ, ಅವ್ರಿಗೆ ಈ ಕಡೆ ಕುಂಡ್ರಿ, ಹಿಂದ್ ತಂದು. ಈ ಕಡೆ ರಗಡ್ ಜಾಗ ಅದಲ್ಲ, ಬರ್ರಿ, ಕುಂಡ್ರ ಬರ್ರಿ.
ಈಗ ಎರಡನೇ ಸ್ಪರ್ಧಿ ಅರವತ್ತು ಕೆಜಿಯನ್ನು ಅರವತ್ತೆರಡು ಕೆಜಿಯನ್ನು ಎತ್ತಿದ್ದಾರೆ. ಇರಲಿ, ಒಳ್ಳೆಯ ಸಾಧನೆ. ಗೊತ್ತು, ಚಪ್ಪಾಳೆ ಹಾಕ್ರಿ, ಜೋರಾದ ಚಪ್ಪಾಳೆಯನ್ನು ಹಾಕೋದ್ರ ಮೂಲಕ ಆ ಸ್ಪರ್ಧಾಳುಗೆ ಒಂದು ಹುರಿದುಂಬಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಎಪ್ಪತ್ತೆರಡು ಕೆಜಿಯ ಬಾರನ್ನು ಮೂರನೇ ಸಲ ಎತ್ತಿ ಅತಿ ಉತ್ಸಾಹದಾಯಕವಾಗಿರ್ತಕ್ಕಂಥ ಒಂದು ಪ್ರದರ್ಶನ ನೀಡಿರ್ತಕ್ಕಂಥ ಕಿರಣ್ ಚವ್ಹಾಣ್ ಅವರಿಗೆ ಧನ್ಯವಾದ. ಈಗ ಎರಡನೇ ಸ್ಪರ್ಧಾಳು ಹನುಮಂತ ಮಣೂರ್ ಅವರು ಅರವತ್ತೈದು ಕೆಜಿ ಭಾರವನ್ನು ಎತ್ತಿ ಮುನ್ನೋಗ್ತಾ ಇದ್ದಾರೆ. ನಿಂಗರಾಯ್ ಮಹಾರಾಜರು ಒಂದು ನೂರು ರೂಪಾಯಿ ಕಿರಣ್ ಚವ್ಹಾಣ್ ಅವರಿಗೆ ಕೊಟ್ಟಿರ್ತಾರೆ. ಅದೇ ತೆರನಾಗಿ ಸಾಯಿಬೋರ್ಡ್ ಗಂಗಪ್ಪ ಅಂಕಲ್ಗೆ ಇವರು ಒಂದು ನೂರು ರೂಪಾಯಿ ಕೊಟ್ಟಿರ್ತಾರೆ. ಅವರಿಗೆ ಆ ಸ್ಪರ್ಧಾಳುವಿನ ಪರವಾಗಿ ಅಭಿನಂದನೆ ಸಲ್ಲಿಸುತ್ತಾ, ಈಗ ಶ್ರೀಮಠದ ಹದಿನೆಂಟನೇ ವರ್ಷದ ವಾರ್ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ನಿಮಿತ್ತವಾಗಿ ಹಾಗೂ ಜಾತ್ರಾ ಮಹೋತ್ಸವವನ್ನು ಎರಡನೇ ದಿನ ಅತಿ ಸುಂದರವಾಗಿ ನಡೆದುಕೊಂಡಂತ ಬಂದ ದಿನ.
ಪರಮ ಪೂಜ್ಯರಿಂದ ಶ್ರೀಮಠದ ಒಂದು ಕಲ್ಯಾಣ ಮಂಟಪದ ದೇಣಿಗೆ ರೂಪದಲ್ಲಿ ವಿಶೇಷ ಆಮಂತ್ರಿತರು ಅಂತೇಳಿ ಶ್ರೀಮಠದಿಂದ ಅವರಿಗೆ ಪತ್ರಿಕೆಯಲ್ಲಿ ಹಾಕಿ ಅವರಿಗೆ ಕರೆಸಲಾಗಿತ್ತು. ಅಂತ ಒಂದು ವ್ಯಕ್ತಿಗಳಲ್ಲಿನೂ ಶ್ರೀ ಶಿವಶಂಕರ್ ಪೋಲೇಶಿ ಗ್ರಾಮ ಸೇವಕರು ಇವರಿಗೆ ಪರಮ ಪೂಜ್ಯ ಅಪ್ಪಾಜಿಯವರಿಂದ ಅವರು ಹೋಗುವ ಸಲುವಾಗಿ ಅವರಿಗೆ ಪರಮ ಪೂಜ್ಯರು ಆಶೀರ್ವಾದ ಮಾಡಬೇಕಂತೇಳಿ ತಮ್ಮಲ್ಲಿ ಗೌರವಪೂರ್ವಕವಾಗಿ ಸದ್ಭಕ್ತರ ವತಿಯಿಂದ ಶ್ರೀಮಠದ ವತಿಯಿಂದ ಅವರನ್ನು ಕೇಳ್ಕೊಳ್ತಾ ಇದ್ದೇವೆ. ಪರಮ ಪೂಜ್ಯರು ಶ್ರೀ ಶಿವಶಂಕರ್ ಪೋಲೇಶಿ ಗ್ರಾಮ ಸೇವಕರು ಇವರಿಗೆ ಸನ್ಮಾನವನ್ನು ಹಾಗೂ ಆಶೀರ್ವಾದವನ್ನು ಮಾಡುತ್ತಿದ್ದಾರೆ. ಆ ಗ್ರಾಮ ಸೇವಕರ ಸೇವೆ ನಿರಂತರವಾಗಿ ಪರಮ ಪೂಜ್ಯರ ಶ್ರೀಮಠದ ಮೇಲೆ ಇರಲಿ, ಇನ್ನೂ ಎತ್ತರೊತ್ತವಾಗಿ ಅವರಿಗೆ ದೀರ್ಘ ಆಯುಷ್ಯ ಕೊಡಲಿ ಹಾಗೂ ಶ್ರೀಮಠದಕ್ಕೆ ಇನ್ನೂ ಒಂದು ಹೆಚ್ಚಿನ ಅವಕಾಶ ಕೊಟ್ಟು ಸೇವೆ ಮಾಡುವ ಭಾಗ್ಯವನ್ನು ಕಲ್ಪಿಸಲಂತ ಹಾರೈಸುತ್ತಾ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ಕಲ್ಲನ್ನು ಎತ್ತಲು ನಿಮ್ಮೆಲ್ಲರ ಮುಂದೆ ಉತ್ಸಾಹದಾಯಕವಾಗಿ ಎತ್ತಲು ಬರುತ್ತಿದ್ದಾರೆ. ಇವರು ಅರವತ್ತೆಂಟನೇ ಕೆಜಿ ಕಲ್ಲು ಹನುಮಂತ ಮಣೂರವರು ಎರಡನೇ ಸ್ಪರ್ಧಾಳು. ಯಾಕಂದ್ರೆ ಸಮಯದ ಅಭಾವ, ಇನ್ನೂ ಒಂದು ಚೀಲ ಎತ್ತುವ ಸ್ಪರ್ಧೆಯ ಸ್ಪರ್ಧೆ ಇದೆ, ಅದಕ್ಕಾಗಿ ಇದು ಕಲ್ಲಿಂದ ಮುಗಿಸಬೇಕಾಗೈತಿ. ದಯವಿಟ್ಟು ಇನ್ನೂ ಯಾರು ಹೋಗಬೇಡ್ರಿ, ಇದು ಕೊನೆ ಹಂತದಲ್ಲಿ ಬಹಳ ಮನೋರಂಜನೆಯಾಗಿ ಕಾಣ್ತೈತೆ. ಇರ್ಲಿ ಇರ್ಲಿ, ತಮ್ಮ ಪ್ರಯತ್ನ ಬಹಳ ಒಳ್ಳೆ ರೀತಿಯಾಗಿ ನೋಡುಗರ ಕಣ್ಣಿಗೆ ನಿನ್ನ ವಯಸ್ಸಿಗೆ ಅನುಗುಣವಾಗಿ ನಿನ್ನ ಸಾಧನೆ ಅತಿ ಸುಂದರವಾಗಿರ್ತಕ್ಕಂಥದ್ದು. ಎತ್ತುವಂತ ಸ್ಪರ್ಧಾಳಿಗೆ ಕಟ್ಟಿ ಹಾಕುವಂತ ಕೆಲಸ ನೀವು ಮಾಡದಿರಿ, ಆತನಿಗೆ ಪ್ರೋತ್ಸಾಹಿಸುವ ಕೆಲಸ ಮಾಡಿದರೆ ಆತನ ಸಾಧ್ಯ ಸಾಧನೆ ಅನ್ನೋದು ಸಾಧಕನ ಸೊತ್ತು, ಸೋಮಾರಿಯ ಸೊತ್ತಲ್ಲ. ಸಾಧನೆ ಅನ್ನೋದು ಸಾಧಕನ ಸೊತ್ತು ಹೊರತು ಸೋಮಾರಿಯ ಸೊತ್ತಲ್ಲ. ಆತ ಸಾಧನೆ ಮಾಡುವವನಿಗೆ ಕಟ್ಟಿ ಹಾಕುವ ಕೆಲಸ ನಮ್ಮಿಂದಾಗಬಾರದು. ಅವನ ಹೃದಯದಿಂದ ಅಂತರಾಳದೊಳಗೆ ಸಾಧನೆ ಮಾಡುವ ಶಕ್ತಿ ಭಗವಂತ ಕೊಡುವಾಗ ನಾವು ನೀವ್ಯಾರು ಆತನಿಗೆ ಕಟ್ಟಿ ಹಾಕಲು? ಕಾಯುವ ಕಾಡುವವರು ನೂರಿದ್ದರೆ ಕಾಯುವವನು ಒಬ್ಬನಿರುತ್ತಾನೆ. ಆತನ ಹೃದಯದಲ್ಲಿ ಬಂದಾಗ ನಾವೆಲ್ಲರೂ ನೋಡುಗರು ತೃಪ್ತಿದಾಯಕರಾಗಬೇಕೆಂದರೆ ಆತನ ಒಂದು ಸ್ಪರ್ಧೆಯನ್ನು ನೋಡಿ ನಾವು ಕಣ್ತುಂಬಿಸಿಕೊಳ್ಳೋಣ. ಆತನ ವಯಸ್ಸಿಗೆ ಅನುಗುಣವಾಗಿ ಎಂತ ಒಂದು ಪ್ರೇರಣೆದಾಯಕವಾಗಿ ಎತ್ತಾ ಇದ್ದಾನೆ ಅಂದರೆ ಒಳ್ಳೆಯ ಶುಭ ಸಂದೇಶ ಅಂತ ಹೇಳೋಣ. ಆತನಿಗೆ ಶಿವಶರಣ ಸರಬಡಿಗೆಯವರು ಐವತ್ತು ರೂಪಾಯಿಗಳ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಅವರಿಗಾದರೂ ಭಗವಂತ ಸದ್ಗುರು ಸಿದ್ಧಾರೂಢರು ಆಯುಷ್ಯ ಆರೋಗ್ಯ ಭೋಗಭಾಗ್ಯ ಸಂಪತ್ತನ್ನು ಕೊಟ್ಟು ಕರುಣಿಸಲಿ.
ಈಗ ಅರವತ್ತೆಂಟನೇ ಕೆಜಿಯ ಭಾರವನ್ನು ಹನುಮಂತ ಮಣೂರ್ ಹನುಮಂತ ಮಣೂರ್ ಅವರು ಎರಡನೇ ಸ್ಪರ್ಧಾಳು ಹಿಂದೆ ನಡೆದಿದೆ. ಈಗ ಎಪ್ಪತ್ತೈದು ಕೆಜಿಯ ಭಾರವನ್ನು ಕಿರಣ್ ಚವ್ಹಾಣ್ ಅವರು ಎತ್ತಾ ಇದ್ದಾರೆ. ಮೊದಲನೆಯ ಒಂದು ಸುತ್ತು, ಇನ್ನೂ ಎರಡು ಅವಕಾಶಗಳಿವೆ ನಿಮಗೆ. ಈಗ ಎರಡು ಆಗ್ಯಾವಲ್ಲ, ಕೊನೆಯ ಅವಕಾಶ ಐತಿ, ಕೊನೆಯ ಅವಕಾಶ. ಸಾಯಿಬಣ್ಣ ಯಮನಪ್ಪ ದೊಡಮನಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಅವರಾದ್ರೂ ಐವತ್ತು ರೂಪಾಯಿ ಕೊಟ್ಟಿರ್ತಾರೆ ಆ ಸ್ಪರ್ಧಾಳು ಕಿರಣ್ ಚವ್ಹಾಣ್ ಅವನಿಗೆ. ಈಗ ಹನುಮಂತ ಮಣೂರವರು ಅರವತ್ತೆಂಟು ಕೆಜಿಯ ಕಲ್ಲನ್ನು ಎತ್ತಾ ಇದ್ದಾರೆ. ಇರ್ಲಿ, ಗಡಬಡ ಮಾಡಬೇಡ್ರಿ ಹನುಮಂತವ್ರೆ, ನಿಧಾನವಾಗಿ ತೆಗೆದುಕೊಳ್ರಿ. ಸಣ್ಣ ವಯಸ್ಸಿನ ಯುವಕ, ಹದಿನೇಳು ವರ್ಷದ ಬಾಲಕ, ಒಂದು ಅದ್ಭುತವಾಗಿರ್ತಕ್ಕಂಥ ಮನರಂಜನೆ ಪೂರ್ವಕವಾಗಿ ನೋಡುಗರಿಗೆ ಸಂತೋಷದಾಯಕವಾಗಿರ್ತಕ್ಕಂಥ ಸ್ಪರ್ಧೆಯನ್ನು ಕೊಟ್ಟಿದ್ದಾನೆ. ದಯವಿಟ್ಟು ಈ ಕಡೆ ಕಾಗದ ಇದ್ದಲ್ಲಿ ಕೂತ್ಕೊಳ್ರಿ. ಇನ್ನೂ ಹೆಣ್ಮಕ್ಳದ ಪಾಪ ಕಟ್ಟಿಗೆದ ಕೂತವ್ರು ನೋಡೋರು ನೋಡ್ತಿರ್ತಾರ, ಕೂತ್ಕೊಳ್ರಿ. ಏ ತಂಗಿದಾರೆ ಕೂತ್ಕೋರಿ, ಹಿಂದಕ್ಕೆ ಸರ್ ಕೂತ್ಕೋರಿ. ಕೊನೆಯ ಅವಕಾಶ ಕಿರಣ್ ಚವ್ಹಾಣ್ ಅವರಿಗೆ. ಎಪ್ಪತ್ತೈದು ಕೆಜಿಯ ಒಂದು ಭಾರನ ಎತ್ತಾ ಇದ್ದಾರೆ ಹನುಮಂತ ಮಣೂರ್, ಸಾಕಿನ ಮಡ್ಡಿ ಮಣೂರ. ಇವರು ಅರವತ್ತೆಂಟು ಕೆಜಿಯ ಕಲ್ಲನ್ನು ಎತ್ತಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ಹಾಕ್ರಿ. ಸ್ಪರ್ಧಾಳುಗಳಿಗೆ ನಾವು ಕೊಡುವಂತದ್ದು ಪ್ರೋತ್ಸಾಹ ಮಾಡೋದು ಏನಂದ್ರೆ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರಿಗೆ ಹುರಿದುಂಬಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಕಿರಣ್ ಚವ್ಹಾಣ್ ಅವರ ಕೊನೆಯ ಅವಕಾಶ, ಮೂರನೇ ಸಲ ಅವರು ಎಪ್ಪತ್ತೆರಡು ಕೆಜಿ ಕ್ಲಿಯರ್ ಮಾಡಿರ್ತಕ್ಕಂಥ ಯುವಕ, ಸಣ್ಣ ಬಾಲಕ, ಹದಿನೇಳು ವರ್ಷದ ಮಹಾರಾಷ್ಟ್ರದ ಜತ್ ತಾಲೂಕಿನ ಅಲ್ಲಿ ಬರ್ಕೊ ಪಾಂಡಿಚೇರಿ ಗ್ರಾಮದ ಕಿರಣ್ ಚವ್ಹಾಣ್ ಅವರು ಎಪ್ಪತ್ತೆರಡು ಕೆಜಿ ಕ್ಲಿಯರ್ ಮಾಡಿರ್ತಾರೆ. ಈ ದುಡ್ಡು ತೆಗೆದುಕೊಂಡು ಅವರಿಗೆ
ಎಲ್ಲರಿಗೆ ಧನ್ಯವಾದಗಳು.
ಧನ್ಯವಾದಗಳು ಕಿರಣ್ ಚವ್ಹಾಣ್ ಅವರಿಗೆ. ಈಗ ಎಪ್ಪತ್ತು ಕೆಜಿಯ ಒಂದು ಕಲ್ಲನ್ನು ಎತ್ತಿರ್ತಕ್ಕಂಥ ಹನುಮಂತ ಮಣೂರವರಿಗೆ, ಹಣು ಮಣೂರವರು ಈಗ ಎಪ್ಪತ್ತೆರಡು.
ಎಷ್ಟಪ್ಪ ವಯಸ್ಸು? ಹದಿನೇಳು. ಮಂಜು ಬಿಸ್ನಾಳ ಊರ ಊರ್ ಬಿಸನಾಳ ಬಿಸನಾಳ ಬೀಳಗಿ ತಾಲೂಕ್ ಬೀಳಗಿ ತಾಲೂಕಿನಿಂದ ಬಂದ ಒಂದು ಯುವಕ, ಅವನು ಹದಿನೇಳನೇ ವಯಸ್ಸಿನ ಯುವಕ ಮಂಜು ಬಿಸನಾಳ್ ಅಂತೇಳಿ, ಬಿಸನಾಳ್ ಊರವ ಅಲ್ಲಿ.